ವಿಘ್ನ ವಿನಾಶಕ ಗಣೇಶ ಹಾಗೂ ಸ್ಥಳೀಯ ದೇವರಾದ ಶ್ರೀ ಬಿದಿಬೇರ ದೇವರನ್ನು ನೆನೆಯುತ್ತಾ ಇವತ್ತಿನ ಯುಗಾದಿಯ ಪ್ರಯುಕ್ತ ಹಮ್ಮಿಕೊಳ್ಳಲಾದ ಯಕ್ಷಗಾನ ರಂಗ ವೇದಿಕೆಯಲ್ಲಿ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತೇವೆ. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಸರ್ವರನ್ನು ಶ್ರೀ ಬಿದಿಬೇರ ಉತ್ಸವ ಕಮಿಟಿಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಮುಂಭಾಗದಲ್ಲಿ ನೆರೆದಂತ ಮಹನೀಯರೆಲ್ಲರಿಗೂ ಕಮಿಟಿಯ ಪರವಾಗಿ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈಗ ಮೊದಲನೇದಾಗಿ ನಮ್ಮ ಆದ್ಯ ಗುರುಗಳಾದ ಸನ್ಮಾನ್ಯ ಶ್ರೀ ಮನಮೋಹನ್ ಪ್ರಭು ಅವರನ್ನ ಶ್ರೀ ಮೋಹನ್ ನಾಯ್ಕ್ ಅವರವರು ವೇದಿಕೆಯ ಮೇಲೆ ಕರೆದುಕೊಂಡು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ಬ ಅತಿಥಿ ಮಹನೀಯರು ನಮ್ಮ ಯಕ್ಷಗಾನ ಕಲಾವಿದರಾದ ಶ್ರೀ ವಿಜಯ ಗಾಣಿಗ ಅವರಿಗೆ, ಬೀಜಮಕ್ಕಿ ಅವರಿಗೆ ಇವರನ್ನ ವೇದಿಕೆಯ ಮೇಲೆ ಕಮಿಟಿಯವರು ಆಹ್ವಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಆದ್ಯ ಗುರುಗಳಾದ ಸನ್ಮಾನ್ಯ ಶ್ರೀ ಮನಮೋಹನ್ ಪ್ರಭು ಅವರಿಗೆ ಸನ್ಮಾನ. ಇವರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಶ್ರೀಯುತರು ನಮ್ಮ ಅವರ್ಸ ಕ್ಷೇತ್ರದ ಶಿಕ್ಷಣದ ಹರಿಕಾರರು ಹಾಗೂ ಉತ್ತರ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದೂರದಿಂದ ಬರುವ ವಿದ್ಯಾರ್ಥಿಗಳಿಗೆ ಶ್ರೀಯುತರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿರುವುದು ಕೀರ್ತಿ ಇವರಿಗೆ ಸಲ್ಲಿರುತ್ತದೆ. ಅದೇ ರೀತಿ ಶ್ರೀಯುತರು ನಿವೃತ್ತಿಯ ನಂತರವೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿರುವುದು ನಮ್ಮೆಲ್ಲರಿಗೂ ಆದರ್ಶವಾಗಿರುತ್ತದೆ. ಶ್ರೀಯುತರಿಗೆ ಅವರ ಸೇವೆಯನ್ನು ಗುರುತಿಸಿ ಜಿಲ್ಲಾ ಆದರ್ಶಕ ಶಿಕ್ಷಾ ಪ್ರಶಸ್ತಿ, ಕೊಗ್ರೆ ಶಿಕ್ಷಣದ ಪ್ರತಿಷ್ಠಾನದ ಉತ್ತಮ ಶಿಕ್ಷಣ ಪ್ರಶಸ್ತಿ ಹಾಗೂ ಇವರ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಿಗೆ ಇವರು ಸಲ್ಲಿಸಿದ ಅನೇಕ ಸೇವೆಯನ್ನು ಗುರುತಿಸಿ ಅನೇಕ ವಿದ್ಯಾಸಂಸ್ಥೆಗಳು ಹಾಗೂ ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಇವರನ್ನು ಗೌರವಿಸಿರುತ್ತಾರೆ. ಅದೇ ರೀತಿ ಇನ್ನೊಬ್ಬ ಮಹನೀಯರಾದ ಶ್ರೀ ವಿಜಯ ಗಾಣಿಗ ಬೀಜಮಕ್ಕಿ ಅವರಿಗೂ ಸಹ ಸನ್ಮಾನವನ್ನು ಇಟ್ಟುಕೊಂಡಿರುತ್ತೇವೆ. ಶ್ರೀಯುತರ ಬಗ್ಗೆ ಒಂದು ಕಿರು ಪರಿಚಯ. ಶ್ರೀಯುತರು ಕುಂದಾಪುರ ತಾಲೂಕಿನ ಬೀಜಮಕ್ಕಿ ಎಂಬ ಗ್ರಾಮದಲ್ಲಿ ಜನಿಸಿರುತ್ತಾರೆ. ಯಕ್ಷಗಾನದ ಯಾವುದೇ ಹಿನ್ನೆಲೆ ಇಲ್ಲದಿರುವುದು ಇಲ್ಲದೇ ಇರುವುದು ತಂದೆಯವರ ಪ್ರೋತ್ಸಾಹದಿಂದ ಹೈಸ್ಕೂಲ್ ಶಿಕ್ಷಣ ಪಡೆಯುತ್ತಿರುವಾಗಲೇ ಯಕ್ಷಗಾನದಲ್ಲಿ ತಮ್ಮ ಭವಿಷ್ಯವನ್ನು ಕಟ್ಟಿಕೊಂಡಿರುತ್ತಾರೆ.
ಶ್ರೀಯುತರು ಮೊದಲನೇ ಬಾರಿಗೆ ಕಮಲಶಿಲೆ ಮೇಳದಲ್ಲಿ ಗೆಜ್ಜೆ ಕಟ್ಟಿ ಯಕ್ಷ ಸೇವೆಯನ್ನು ಪ್ರಾರಂಭಿಸುತ್ತಾರೆ. ಶ್ರೀಯುತರು ಗಂಡಾಗಿ ಹುಟ್ಟಿದ್ದು ವಿಭಿನ್ನ ಶೈಲಿಯ ಮೂಲಕ ಸ್ತ್ರೀ ವೇಷಧಾರಿಯಾಗಿ ನಟನಾ ಕೌಶಲ್ಯದಿಂದ ಮೆರೆದು ರಾಜ್ಯ ಹಾಗೂ ದೇಶಾದ್ಯಂತ ಮನೆ ಮಾತಾಗಿರುತ್ತಾರೆ. ಶ್ರೀಯುತರು ಸತತ ಹದಿನೆಂಟು ವರ್ಷಗಳ ಕಾಲ ಪ್ರೇಕ್ಷಕರನ್ನು ರಂಜಿಸಿ ಪ್ರಸ್ತುತ ಹಾಲಾಡಿ ಮೇಳದಲ್ಲಿ ತಮ್ಮ ಯಕ್ಷ ಸೇವೆಯನ್ನು ಮುಂದುವರಿಸುತ್ತಾರೆ. ಓರ್ವ ವೇಷಧಾರಿಯಾಗಿ ಇವರು ಎಲ್ಲ ಪಾತ್ರಧಾರಿಗಳ ಪಾತ್ರಧಾರವನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಾರೆ. ಶ್ರೀಯುತರು ದಿವಂಗತ ಸುಬ್ರಹ್ಮಣ್ಯ ಧಾರೇಶ್ವರ, ಸುರೇಶ್ ಶೆಟ್ಟಿ, ರಾಘವೇಂದ್ರ ಮಯ್ಯ, ಗೋಪಾಲ್ ಗಾಣಿಗ, ರಾಘವೇಂದ್ರ ಆಚಾರ್ಯ, ಜಲವಳ್ಳಿ ತೀರ್ಥಹಳ್ಳಿ, ಬೇಳೂರು ಕೃಷ್ಣಯಾಜಿ, ರಮೇಶ್ ಭಂಡಾರಿ, ಹಳ್ಳಾಡಿ ಜಯರಾಮ ಶೆಟ್ಟಿ, ರವೀಂದ್ರ ದೇವಾಡಿಗ, ಯಲಗೊಪ್ಪ ಶಶಿಕಾಂತ ಹೀಗೆ ಹಲವಾರು ಅಗ್ರಪಂಥೀಯ ಹಿರಿಯ ಕಲಾವಿದರ ಒಡನಾಟ ಮಾಡಿದ್ದಾರೆ. ಶ್ರೀಯುತರು ಸುಭದ್ರೆ ಇಲ್ಲಿ ಮಾಲಿನಿ, ಅಂಬೆ, ದಾಕ್ಷಾಯಣಿ, ಶಶಿಪ್ರಭೆ, ಮೀನಾಕ್ಷಿ, ತ್ರಿಲೋಕ ಸುಂದರಿ ಹೀಗೆ ಪೌರಾಣಿಕ ಪ್ರಸಂಗದಲ್ಲಿ ಎಲ್ಲಾ ಪಾತ್ರಗಳಲ್ಲಿ ಸಾಮಾಜಿಕ ಪಾತ್ರಗಳಾದ ಶಿವರಂಜನಿ ಪ್ರಸಂಗದಲ್ಲಿ ದೇವಿಕಾ, ನಾಗವಲ್ಲಿ ಪ್ರಸಂಗದ ಗೋದಾವರಿ, ಗೌರಿ ಶ್ರೀಗೌರಿ ಪ್ರಸಂಗದ ಶ್ರೀಗೌರಿ, ಗಗನತಾರೆ ಪ್ರಸಂಗದ ಮಂದಾಕಿನಿ, ಹಾಲಾಡಿ ಮೇಳದ ಹಂಸ ಪಲ್ಲಕ್ಕಿ ಪ್ರಸಂಗದ ಹೇಮಮಾಲಿನಿಯ ಪಾತ್ರವನ್ನು ಸಮರ್ಪಕವಾಗಿ ನಿರ್ವಹಿಸಿ ಜನಮನ್ನಣೆಗೆ ಪಾತ್ರರಾಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಇವರಿಬ್ಬರನ್ನು ಸನ್ಮಾನಿಸುವುದು ನಮಗೆ ಹೆಮ್ಮೆಯ ವಿಷಯ. ಈಗ ಮೊದಲನೇದಾಗಿ ನಮ್ಮ ಗುರುಗಳಾದ ಶ್ರೀ ಮನಮೋಹನ್ ಪ್ರಭು ಅವರಿಗೆ ಮೋಹನ್ ನಾಯಕ್ ಅವರು ಪುಷ್ಪಗುಚ್ಛವನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಬ್ಬರಾದ ವಿಜಯ್ ಅವರಿಗೆ ನಮ್ಮ ಕಮಿಟಿಯ ಹೊನ್ನಪ್ಪ ನಾಯಕ್ ಅವರು ಪುಷ್ಪಗುಚ್ಛವನ್ನು ಕೊಟ್ಟು ಅದೇ ರೀತಿ ಇವಾಗ ಶ್ರೀ ಮನಮೋಹನ್ ಪ್ರಭು ಅವರ ಸನ್ಮಾನ ಪತ್ರವನ್ನು ನಮ್ಮ ಕಮಿಟಿಯ ಮಹೇಶ್ ನಾಯಕ್ ಅವರು ವಾಚಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸನ್ಮಾನ್ಯ ಶ್ರೀ ಮನಮೋಹನ್ ಎಸ್ ಪ್ರಭು ಸರ್ ಅವರು ರವರೇ, ಅನ್ನದಾನಂ ಮಹಾದಾನಂ ವಿದ್ಯಾದಾನಂ ಅಂತಪರಂ ಎಂಬಂತೆ ಅನ್ನದಾನವು ಮಹಾದಾನವೆನಿಸಿದೆ, ವಿದ್ಯಾದಾನವು ಶ್ರೇಷ್ಠ ದಾನವೆನಿಸುವುದು. ಈ ದಿಶೆಯಲ್ಲಿ ಸುಮಾರು ಮೂವತ್ತೇಳು ವರ್ಷಗಳ ಕಾಲ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಶಿಕ್ಷಣ, ಶೀಲ, ಚಾರಿತ್ರ ಈ ಮೂರನ್ನು ವಿದ್ಯಾರ್ಥಿಗಳಿಗೆ ಬಿತ್ತರಿಸಿ ತಾವು ನೀಡಿದ ನಿಸ್ವಾರ್ಥ ಹಾಗೂ ಉತ್ಕೃಷ್ಟ ಬೋಧನಾ ಸೇವಾ ಫಲವಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಅಚ್ಚುಳಿ ಅಚ್ಚುಳಿಯುವಂತೆ ಉಳಿದವರು ತಾವು. ಶ್ರೀ ಕಾತ್ಯಾಯನಿ ಪ್ರೌಢಶಾಲೆ ಅವರ್ಸ ಅಲ್ಲಿ ಸಹಶಿಕ್ಷಕ ಸಹಶಿಕ್ಷಕರಾಗಿ ಮುಖ್ಯಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಿವೃತ್ತರಾದ ನಂತರವೂ ಸಮಾಜ ಸೇವೆಯಲ್ಲಿ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತಾವು ನೀಡುತ್ತಿರುವ ಅನವರತ ಸೇವೆಯನ್ನು ಗುರುತಿಸಿ ಇಂದು ಶ್ರೀ ಬಿದಿಬೀರ ದೇವಸ್ಥಾನ ಉತ್ಸವ ಕಮಿಟಿಯ ಪರವಾಗಿ ತಮಗೆ ಗೌರವಿಸಲು ನಮಗೆಲ್ಲ ತುಂಬ ಹೆಮ್ಮೆ ಹೆಮ್ಮೆಯಾಗುತ್ತಿದೆ. ಹದಿನೆಂಟು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂದರಂದು ಶ್ರೀ ಸೊಯ್ರು ನಾರಾಯಣ್ ಪ್ರಭು, ಶ್ರೀಮತಿ ಪಾರ್ವತಿ ಪ್ರಭು ದಂಪತಿಗಳ ಐವರು ಮಕ್ಕಳಲ್ಲಿ ಕೊನೆಯವರಾಗಿ ಅವರ್ಸದಲ್ಲಿ ಜನಿಸಿದ ತಾವು ಮುಂಬೈಯಂತಹ ದೊಡ್ಡ ನಗರದಲ್ಲಿ ಸಿಗುವ ದೊಡ್ಡ ಮೊತ್ತದ ವೇತನ ಹಾಗೂ ಅದಕ್ಕೂ ಹೆಚ್ಚಿನ ಸ್ಥಾನಮಾನ ಪಡೆಯುವ ಅವಕಾಶವಿದ್ದರೂ ಅದನ್ನು ನಿರಾಕರಿಸಿ ತಮ್ಮೂರಿನ ಹಾಗೂ ತಾನು ಓದಿದ ಶಾಲೆಯ ಅಭಿಮಾನದಿಂದ ಶ್ರೀ ಕಾತ್ಯಾಯನಿ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ, ಮುಖ್ಯಾಧ್ಯಾಪಕರಾಗಿ ಶಾಲೆಗೆ ಸೇವೆ ಸಲ್ಲಿಸಿದ ಹಾಗೂ ಅಭಿವೃದ್ಧಿ ಕಾರ್ಯಗಳು ಹುಟ್ಟೂರು ಓದಿದ ಶಾಲೆಯ ಮೇಲಿನ ಅಭಿಯಾನ ಅಭಿಮಾನ ಮಾತ್ರವಲ್ಲದೆ ತಮ್ಮ ಕ್ರಿಯಾಶೀಲ ಬದುಕಿಗೆ ಹಿಡಿದ ಕೈಗನ್ನಡಿಯಾಗಿದೆ. ದೀಪ ತಾನು ಉರಿದು ಬೆಳಕು ನೀಡುವುದರೊಂದಿಗೆ ನೂರಾರು ದೀಪಗಳನ್ನು ಹೊತ್ತಿಸಿ ಬೆಳಕು ನೀಡುವ ಹಾಗೆ ಮುಖ್ಯಾಧ್ಯಾಪಕರ ಹುದ್ದೆಯಲ್ಲಿದ್ದಾಗ ಶಾಲಾಭಿವೃದ್ಧಿಗಾಗಿ ಸಹ ಶಿಕ್ಷಕರನ್ನು, ಹಳೆಯ ವಿದ್ಯಾರ್ಥಿಗಳನ್ನು ಹಾಗೂ ದಾನಿಗಳನ್ನು ಸಂಪರ್ಕಿಸಿ ಅವರನ್ನು ಶಾಲಾ ಅಭಿವೃದ್ಧಿ ಕಾರ್ಯಗಳಿಗೆ ಸರಿಯಾಗಿ ತೊಡಗಿಸಿಕೊಂಡು ಶಾಲೆಗೆ ಹೊಸ ರೂಪ ನೀಡಿದ ಕೀರ್ತಿ ತಮ್ಮದು. ತಾವು ಮುಖ್ಯಾಧ್ಯಾಪಕರಾದ ಮೊದಲ ವರ್ಷವೇ ವಿದ್ಯಾರ್ಥಿಗಳ ಹಸಿದ ಹೊಟ್ಟೆಗೆ ವಿದ್ಯೆ ಹತ್ತದು ಎಂಬ ವಿಚ ವಿಚಾರ ಅರಿತು ದಾನಿಗಳ ಸಹಕಾರದಿಂದ ದೂರದಿಂದ ಬರುವ ವಿದ್ಯಾರ್ಥಿಗಳ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದ ಕೀರ್ತಿಗೆ ತಮ್ಮದು. ಮತ್ತೆ ಅನ್ನದಾಸೋಹ ಜಿಲ್ಲೆಯಲ್ಲಿ ಪ್ರಪ್ರಥಮ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಶಾಲೆಯಲ್ಲಿ ಬಯಲು ರಂಗಮಂದಿರ, ಶಾಲೆಯಲ್ಲಿ ಉದ್ಯಾನವನ ಹಾಗೂ ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ರಚನೆ ಮಾಡಿ ಆ ಮೂಲಕ ದಾನಿ ದಾನಿಗಳಿಂದ ಸುಮಾರು ಎಂಟು ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿ ಬಾಲಕ ಬಾಲಕಿಯರಿಗಾಗಿ ಹೈಟೆಕ್ ಶೌಚಾಲಯ, ಸುಮಾರು ಹತ್ತು ಲಕ್ಷಗಳ ರು ವೆಚ್ಚದಲ್ಲಿ ಶಾಲೆ ಹನ್ನೊಂದು ಬೋಧನಾ ಕೊಠಡಿ ಕೊಠಡಿಗಳ ನವೀಕರಣ, ಶಾಲಾ ವರಾಂಡಕ್ಕೆ ಗ್ರಾನೈಟ್ ಅಳವಡಿಕೆ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳ ಶ್ರೇಯಸ್ಸು ತಮಗೆ ಸಲ್ಲುತ್ತದೆ. ವೃತ್ತಿಯಿಂದ ನಿವೃತ್ತಿ ಪಡೆದರು ಪ್ರವೃತ್ತಿಯಿಂದ ನಿವೃತ್ತಿ ಪಡೆಯದೆ ಅವರ್ಸಾ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಉತ್ಸವ ಕಮಿಟಿಯ ಕಾರ್ಯದರ್ಶಿ ಅಧ್ಯಕ್ಷರಾಗಿ ದೇವಸ್ಥಾನದ ಅಭಿವೃದ್ಧಿ ಮಾತ್ರವಲ್ಲದೆ ಅವರ್ಸದಲ್ಲಿದ್ದ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ, ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮದ ಯಶಸ್ಸು, ಅನೇಕ ಶಾಲೆಗಳ ಪರಿಸರ ಸುಂದರವಾಗಿಸಲು ತಾವು ಮಾಡಿದ ಆರ್ಥಿಕ ಸಹಾಯ ಮತ್ತು ಸಹಕಾರ ಅತ್ಯಂತ ಶ್ಲಾಘನೀಯವಾದುದು. ಸಂಘ ಸಂಸ್ಥೆಗಳು ನಡೆಸುವ ಕಾರ್ಯಗಳಿಗೆ ಸ್ಫೂರ್ತಿ, ಮಾರ್ಗದರ್ಶನ, ಪ್ರೋತ್ಸಾಹವನ್ನು ನೀಡುತ್ತಿರುವ ನೀವು ಅವರ್ಸ ಜನ ಜನತೆಯ ಪ್ರೀತಿ ಮತ್ತು ಆದರಗಳಿಗೆ ಭಾಜನರಾಗಿದ್ದೀರಿ. ಅವರ್ಸ, ಹಟ್ಟಿಕೇರಿ ಹಾಗೂ ಧಾರವಾಡ ಹಾರವಾಡ ಸಾರಿ ಹಾರವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ದಾನಿಗಳಿಂದ ಆರ್ಥಿಕ ಸಹಾಯ ಪಡೆದು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ವಿದ್ಯಾರ್ಥಿ ವೇತನ ಸ್ವತಃ ವಿತರಿಸಿ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಉತ್ತೇಜನಕ್ಕೆ ನೀಡುತ್ತೀರಿ ಶಿಕ್ಷಣ ಉತ್ತೇಜನ ನೀಡಿರುತ್ತೀರಿ. ತಮ್ಮ ಈ ಘನ ಕಾರ್ಯದ ಬಗ್ಗೆ ನಮಗೆಲ್ಲರಿಗೂ ಅಪಾರ ಗೌರವ ಹಾಗೂ ಸಂತೋಷವಿದೆ. ತಮ್ಮ ಸಾರ್ವಜನಿಕ ಬದುಕಿನಂತೆ ವೈಯಕ್ತಿಕ ಬದುಕು ಸಹ ಹಸನಾಗಿದೆ. ತಮ್ಮ ಪ್ರತಿಯೊಂದು ಸತ್ಕಾರದಲ್ಲೂ ಪ್ರೇಮಾಧಾರಗಳಿಂದ ಬೆಂಬಲವಾಗಿ ನಿಂತು ಎಲೆಮರೆಯ ಕಾಯಿಯಂತೆ ತಮಗೆ ಸಹಕಾರ ಹಾಗೂ ಪ್ರೋತ್ಸಾಹ ನೀಡುತ್ತಿರುವ ತಮ್ಮ ಸಹಧರ್ಮಿಣಿಯಾದ ಶ್ರೀಮತಿ ಮಂಗಲ ಪ್ರಭುರವರಿಗೆ ಹಾಗೂ ತಮ್ಮ ಸತ್ಕರ್ಮಗಳಿಗೆ ಕೈ ಜೋಡಿಸುತ್ತಿರುವ ತಮ್ಮ ಕರಳ ಕುಡಿಗಳಾದ ಶ್ರೀ ಸಂತೋಷ್ ಪ್ರಭು, ಶ್ರೀ ಸಂಗೀತಾ ಭಟ್ ಮತ್ತು ಶ್ರೀ ಅಮಿತ್ ಪ್ರಭುರವರಿಗೆ ನಮ್ಮ ನಮನಗಳು.
ಬಾಳನ್ನು ಸುಂದರವಾಗಿ ರೂಪಿಸಿಕೊಂಡು ಸಾರ್ಥಕ ಬದುಕು ಸಾಗಿಸುತ್ತಿರುವ ತಮ್ಮ ಜೀವನ ನಮಗೆಲ್ಲ ಅನುಕರಣೀಯ ಹಾಗೂ ಆದರ್ಶಪ್ರಾಯವಾದುದು. ಶೈಕ್ಷಣಿಕ ಕ್ಷೇತ್ರಕ್ಕೆ ತಾವು ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಶ್ರೀ ಕಲ್ಯಾಣ ನಿಧಿಯಿಂದ ಜಿಲ್ಲಾ ಆದರ್ಶ ಶಿಕ್ಷಕ ಪ್ರಶಸ್ತಿ, ಕಾಂಗ್ರೆಸ್ ಶಿಕ್ಷಣ ಪ್ರತಿಷ್ಠಾನದ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ತಾವು ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಅನೇಕ ವಿದ್ಯಾಸಂಸ್ಥೆಗಳು, ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಗೌರವಿಸಲು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಆದರ್ಶ ಶಿಕ್ಷಕರಾಗಿ, ವಿದ್ಯಾರ್ಥಿಗಳ ಮೆಚ್ಚಿನ ಶಾಲಾ ಅಭಿವೃದ್ಧಿ ಕಾರ್ಯಗಳ ಹರಿಕಾರರಾಗಿ, ಹುಟ್ಟೂರು ಏಳಿಗೆಗಾಗಿ ಶ್ರಮಿಸಿ ಆಪತ್ಬಾಂಧವರಾಗಿ, ಪರೋಪಕಾರಿಯಾಗಿ ತಮ್ಮ ಜೀವನವನ್ನು ಸಾರ್ವ ಸಾರ್ವಜನಿಕ ಹಿತಾಸಕ್ತಿಗಳಿಗೆ ಸವಿಸಿ ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾದ ಶ್ರೀ ಮನಮೋಹನ್ ಸೈರು ಪ್ರಭು ಹಾಗೂ ತಮ್ಮ ಕುಟುಂಬದವರಿಗೂ ಆಯುರಾರೋಗ್ಯ, ಸಿರಿ ಸಂಪತ್ತು, ಸಕಲ ಸೌಭಾಗ್ಯಗಳನ್ನು ಆ ಪರಮಾತ್ಮನು ಕರುಣಿಸಲಿ. ತಮ್ಮ ಮುಂದಿನ ಜೀವನ ಆನಂದಮಯವಾಗಲಿ ಎಂದು ಹೃದಯಾಂತರಾಳದಿಂದ ಪ್ರಾರ್ಥಿಸುತ್ತೇವೆ.
ಶ್ರೀಯುತರಿಗೆ ಗಣೇಶ್ ಪೈ ಅವರು ಸನ್ಮಾನ ಸಾರಿ ಗಿರೀಶ್ ಪೈ ಅವರು ಸನ್ಮಾನವನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಇನ್ನೋರ್ವ ಅತಿಥಿಯವರಾದ ಶ್ರೀ ವಿಜಯ ಗಾಣಿಗ ಅವರಿಗೆ ನಮ್ಮ ಕಮಿಟಿ ಅಧ್ಯಕ್ಷರಾದ ಶ್ರೀ ಮೋಹನ್ ನಾಯಕ್ ಅವರು ಸನ್ಮಾನ ಮಾಡಬೇಕಾಗಿ ಹಾಗೂ ಮಹೇಶ್ ನಾಯಕ್ ಅವರು ಸನ್ಮಾನ ವಾಚವನ್ನು ವಿವರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸನ್ಮಾನ್ಯರೇ, ಕುಂದಾಪುರ ತಾಲೂಕಿನ ಬೀಜಮಕ್ಕಿ ಎಂಬ ಗ್ರಾಮೀಣ ಭಾಗದ ಶ್ರೀ ಮಹಾಲಿಂಗ ಗಾಣಿಗ ಮತ್ತು ಶ್ರೀಮತಿ ಶೋಭಾ ಅವರ ಮೂರನೇ ಮಗನಾಗಿ ದಿನಾಂಕ ಹತ್ತು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜನಿಸಿದ್ದೀರಿ. ಯಕ್ಷಗಾನದ ಯಾವುದೇ ಕೌಟು ಕೌಟುಂಬಿಕ ಹಿನ್ನೆಲೆ ಇಲ್ಲದಿದ್ದರೂ ನಿಮ್ಮ ತಂದೆಯವರ ಪ್ರೋತ್ಸಾಹದಿಂದ ಹೈಸ್ಕೂಲ್ ಶಿಕ್ಷಣ ಪಡೆಯುವಾಗಲೇ ಯಕ್ಷಗಾನದತ್ತ ಆಸಕ್ತಿ ಬೆಳೆಸಿಕೊಂಡು ಅದರಲ್ಲಿ ಭವಿಷ್ಯ ಕೊಂಡು ಕಟ್ಟಿಕೊಂಡಿದ್ದೀರಿ. ಹಿರಿಯ ಕಲಾವಿದರಾದ ಕೊಚ್ಚಾಡಿ ರಾಮದೇವಾಡಿಗರಲ್ಲಿ ಯಕ್ಷಗಾನ ಹೆಜ್ಜೆ ಕಲಿತು ಕಮಲಶಿಲೆ ಮೇಳದ ಅಂದಿನ ಯಜಮಾನದ ಶ್ರೀ ನಾರಾಯಣ ಶೆಟ್ಟರ ಪ್ರೇರಣೆಯಂತೆ ಕಮಲಶಿಲೆ ಮೇಳದಲ್ಲಿ ಗೆಜ್ಜೆ ಕಟ್ಟಿ ಯಕ್ಷ ಸೇವೆ ಆರಂಭಿಸಿದ್ದೀರಿ. ಅಲ್ಲಿ ಎರಡು ವರ್ಷ ಸೇವೆ ಸಲ್ಲಿಸಿದ ನಂತರ ಹಾಸ್ಯ ಕಲಾವಿದ ರವೀಂದ್ರ ರವೀಂದ್ರ ದೇವಾಡಿಗರ ಮಾರ್ಗದರ್ಶನದಂತೆ ಪೆರ್ಡೂರು ಮೇಳಕ್ಕೆ ಸೇರ್ಪಡೆಗೊಂಡಿದ್ದೀರಿ. ಡೇರೆ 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 ಮೇಳದಲ್ಲಿ ಒಟ್ಟು ಹದಿನೆಂಟು ವರ್ಷಗಳ ಕಾಲ ಪ್ರೇಕ್ಷಕರನ್ನು ರಂಜಿಸಿ ನಂತರ ಹಾಲಾಡಿ ಮೇಳದಲ್ಲಿ ಸೇವೆ ಮುಂದುವರಿಸಿದ್ದೀರಿ. ಯಕ್ಷಗಾನ ಕಲಾ ಸೇವೆ ಬೆಳ್ಳಿ ಹಬ್ಬದ ತಿರುಗಾಟದಲ್ಲಿರುವ ನೀವು ಓರ್ವ ವೇಷಧಾರಿಯಾಗಿ ಎಲ್ಲ ಪಾತ್ರದ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾ ಬಂದಿರುತ್ತೀರಿ. ದಿವಂಗತ ಸುಬ್ರಹ್ಮಣ್ಯ ಧಾರೇಶ್ವರ್, ಸುರೇಶ್ವರ್ ಶೆಟ್ಟಿ, ರಾಘವೇಂದ್ರ ಮಯ್ಯ, ಗೋಪಾಲ್ ಗಾಣಿಗ, ರಾಘವೇಂದ್ರ ಆಚಾರ್ಯ, ಚಿಟ್ಟಾಣಿ, ಜಲವಳ್ಳಿ, ತೀರ್ಥಹಳ್ಳಿ, ಬಳ್ಕೂರು ಕೃಷ್ಣಯಾಜಿ, ರಮೇಶ್ ಭಂಡಾರಿ, ಹಳ್ಳಾಡಿ ಜಯರಾಮ್ ಶೆಟ್ಟಿ, ಸೀತಾರಾಮ್ ಕುಮಾರ್, ರವೀಂದ್ರ ರವೀಂದ್ರ ರೇವಾಡಿಗ, ರಾಮನಾಯಿರಿ, ಯಲಗುಪ್ಪ, ನಿಲ್ಕೋಡು ಶಶಿಕಾಂತ ಹೀಗೆ ಹಲವಾರು ಅಗ್ರಪಂಕ್ತಿಯ ಹಿರಿಯ ಕಲಾವಿದರ ಒಡನಾಟ ಮಾಡಿದ್ದೀರಿ. ಸುಭದ್ರೆ, ಮಾಲಿನಿ, ಅಂಬೆ, ದಾಕ್ಷಿಣಿ, ಶಶಿಪ್ರಭೆ, ಬಾಮರ ಬಾಮರ ಕುಂತಳೆ, ಮೀನಾಕ್ಷಿ, ತ್ರಿಲೋಕ ಸುಂದರಿ ಹೀಗೆ ಪೌರಾ ಪೌರಾಣಿಕ ಪ್ರಸಂಗದ ಎಲ್ಲ ಪಾತ್ರಗಳಲ್ಲದೆ ಸಾಮಾಜಿಕ ಪ್ರಸಂಗಗಳೇ ಶಿವರಂಜನಿ ಪ್ರಸಂಗದ ದೇವಿಕಾ, ನಾಗವಲ್ಲಿ ಪ್ರಸಂಗದ ಗೋದಾವರಿ, ಗೌರಿ ಶ್ರೀಗೌರಿ ಪ್ರಸಂಗದ ಶ್ರೀಗೌರಿ, ಗಗನತಾರೆ ಪ್ರಸಂಗದ ಮಂದಾಕಿನಿ, ಹಾಲಾಡಿ ಮೇಳದ ಹಂಸಪಲ್ಲಕ್ಕಿ ಪ್ರಸಂಗದ ಹೇಮಾಮಾಲಿನ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಿಸಿ ಜನಮನ್ನಣೆಗೆ ಪಾತ್ರರಾಗಿದ್ದೀರಿ. ಬಾಳ ಸಂಗಾತಿಯಾಗಿ ದಿವ್ಯಾರೊಂದಿಗೆ ಸಾಂಸಾರಿಕ ಬದುಕಿಗೆ ಕಾಲಿಟ್ಟ ನೀವು ನಿಮ್ಮ ನೀವು ಪಾರ್ಥ ಎಂಬ ಮುದ್ದು ಮಗನನ್ನು ಪಡೆದಿದ್ದೀರಿ. ಸಂತೃಪ್ತ ಜೀವನ ನಡೆಸುತ್ತಿದ್ದೀರಿ. ನಿಮ್ಮ ಸೇವೆಯನ್ನು ಗುರುತಿಸಿ ಯುಗಾದಿ ನಿಮಿತ್ತ ಅವರ್ಸ ಗ್ರಾಮದ ಶ್ರೀ ಬಿದಿಬೀರ ದೇವಸ್ಥಾನ ಉತ್ಸವ ಸಂದರ್ಭದಲ್ಲಿ ನಡೆಯುತ್ತಿರುವ ಹಾಲಾಡಿ ಮೇಳದ ಯಕ್ಷಗಾನ ಪ್ರದರ್ಶನ ಸಂದರ್ಭದಲ್ಲಿ ನಿಮ್ಮನ್ನು ಸನ್ಮಾನಿಸಲು ನಮಗೆಲ್ಲ ಹೆಮ್ಮೆ ಪಡುತ್ತಾ ಹೆಮ್ಮೆ ಎನಿಸುತ್ತಿದೆ. ನಿಮ್ಮ ಮುಂದಿನ ಜೀವನಕ್ಕೆ ದೇವರು ಸಕಲ ಸಂಪತ್ತನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿ ಈ ಸನ್ಮಾನ ಪತ್ರವನ್ನು ನಿಮಗೆ ಅರ್ಪಿಸುತ್ತಿದ್ದೇವೆ.
ಶ್ರೀಯುತರಿಗೆ ಮೋಹನ್ ನಾಯಕ್ ಅವರು ಸನ್ಮಾನವನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನಿತ ಶ್ರೀ ಮನಮೋಹನ್ ಸರ್ ಅವರು ನಮ್ಮ ಉತ್ಸವ ಸಮಿತಿಯ ಕುರಿತು ಒಂದು ಎರಡು ಹಿತವಚನಗಳನ್ನ ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಬಿದಿಬೀರ್ ದೇವರನ್ನು ನಮಸ್ಕರಿಸಿ ಮತ್ತು ದುರ್ಗಾ ಪರಮೇಶ್ವರಿ ಈ ಯಕ್ಷಗಾನ ಹಾಲಾಡಿ ಮೇಳವನ್ನು ನಮಸ್ಕರಿಸಿ ಈ ಒಂದು ಎರಡು ಮಾತನ್ನು ಕೃತಜ್ಞತಾಪೂರ್ವಕವಾಗಿ ಮಾಡ್ತೇ ಇಚ್ಛಿಸ್ತೇನೆ. ಈ ಬಿದಿಬೀರ್ ದೇವಸ್ಥಾನದ ನವೀಕರಣ ಮತ್ತು ಜೀರ್ಣೋದ್ಧಾರ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಮೂರ್ತಿ ಪ್ರತಿಷ್ಠಾಪನೆ ಇವೆಲ್ಲ ಈ ಸಂಘಟಕರು ಉತ್ಸವ ಕಮಿಟಿ ಅಂತ ರಚಿಸಿಕೊಂಡು ಎರಡು ದಶಕಗಳ ಹಿಂದೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ಈ ರೀತಿಯ ಒಂದು ಉತ್ಕೃಷ್ಟ ಮಟ್ಟಕ್ಕೆ ಈ ದೇವಸ್ಥಾನ ಬಂದು ಮುಟ್ಟಿದೆ. ಇದಕ್ಕೆಲ್ಲ ಶ್ರೇಯಸ್ಸು ಇಲ್ಲಿಯ ಉತ್ಸವ ಕಮಿಟಿಯ ಈ ಎಲ್ಲ ಸಭಾಸದರು ಇದ್ದಾರೆ, ಅವರ ಸಂಘಟನೆ ಮುಖ್ಯ. ಈಗ ನಮಗೆ ಇಲ್ಲಿ ಯಕ್ಷಗಾನ ನೋಡಲಿಕ್ಕೆ ಸಿಗ್ತದೆ, ಇಲ್ಲಿ ಉತ್ಸವ ನೋಡ್ಲಿಕ್ಕೆ ಸಿಗ್ತದೆ, ಎಲ್ಲ ಸಿಗ್ತದೆ. ಅದಕ್ಕೆ ಹಿನ್ನೆಲೆಯಾಗಿ ಯಾವ ರೀತಿ ಅವರು ಶ್ರಮ ಪಟ್ಟಿದ್ದಾರೆ ಹೇಳುವಂತಹದ್ದು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕಾಗ್ತದೆ. ಯಾಕಂದರೆ ಈ ಸಂಘಟನೆ ಮಾಡಬೇಕಾದ್ರೆ ಲೈಕ್ ಮೈಂಡೆಡ್ ಅಂದರೆ ಒಂದೇ ಮನಸ್ಸಿನಿಂದ ಎಲ್ಲ ಸಾಮಾಜಿಕ ಸಾಮರಸ್ಯವನ್ನ ರೂಢಿಸಿಕೊಂಡು ಎಲ್ಲವರಿಗೆ, ದಾನಿಗಳಿಗೆ, ಭಕ್ತರಿಗೆ, ಎಲ್ಲವರಿಗೆ ಭೇಟಿಯಾಗಿ ಅವರಿಂದ ಆರ್ಥಿಕವಾಗಿ ಮತ್ತು ಶಾರೀರಿಕವಾಗಿ ಬೇರೆ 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 ಕಾರಣಗಳಿಂದ ದಾನವನ್ನು ಪಡೆದು ಇವೆಲ್ಲ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ ಬಗ್ಗೆ ನಾವು ಎಲ್ಲರೂ ಅವರನ್ನು ಪ್ರಶಂಸಿಸಬೇಕಾಗ್ತದೆ. ಇದು ಪ್ರಶಂಸನೀಯ ಕಾರ್ಯ. ಇದರಲ್ಲಿ ಏನು ಇರಬೇಕಾಗ್ತದೆ ಅಂತ ಹೇಳಿದ್ರೆ ಪ್ರಾಮಾಣಿಕತೆ ಇರಬೇಕು. ಈ ಸಂಘಟನೆ ರೂಪಿಸಬೇಕಾದ್ರೆ ಪ್ರಾಮಾಣಿಕತೆ ಬೇಕು ಮತ್ತು ಪಾರದರ್ಶಕತೆ ಬೇಕು ಮತ್ತು ನಿಷ್ಠೆ ಬೇಕು ಮತ್ತು ಶ್ರದ್ಧೆ ಬೇಕು, ದೇವರಲ್ಲಿ ಭಕ್ತಿ ಬೇಕು ಮತ್ತು ಬಹಳ ತಾಳ್ಮೆಯಿಂದ ಎಲ್ಲವರನ್ನ ರೂಢಿಸಿಕೊಂಡು ಹೋಗಿ ಇಂಥ ಒಂದು ದೊಡ್ಡ ಸಂಘಟನೆಯನ್ನು ರಚಿಸಿಕೊಳ್ಳುವುದು ಅಂತ ಹೇಳಿದ್ರೆ ಒಂದು ಸಾಮಾನ್ಯ ಕೆಲಸವಲ್ಲ, ಅಸಾಮಾನ್ಯ ಕೆಲಸ. ಆದರೆ ಇಲ್ಲಿಯ ಈ ತರುಣರು ಇದನ್ನ ಮಾಡಿ ಹಿರಿಯರಿಂದ ಮಾರ್ಗದರ್ಶನವನ್ನು ಪಡೆದು ಪ್ರಪ್ರಥಮವಾಗಿ ಈ ದೇವಸ್ಥಾನವನ್ನ ಪುನರುಜ್ಜೀವನ ಮಾಡಬೇಕಾದ್ರೆ ಹಿರಿಯರನ್ನ ಕರೆಸಿಕೊಂಡು ಇಲ್ಲಿ ಅವರ ಆದೇಶದ ಪ್ರಕಾರ, ಅವರ ಇಚ್ಛೆಯ ಪ್ರಕಾರ ವಿಧೇಯರಾಗಿ ಅದನ್ನ ಪ್ರಾರಂಭ ಮಾಡಿದಂಥದ್ದು ನಾನು ಪ್ರತ್ಯಕ್ಷ ನೋಡಿದ್ದೇನೆ. ನನಗೂ ಸಹ ಅವರು ಕರೆದು ಇದು ಮಾಡಿದ್ದಾರೆ. ಹಿರಿಯರಾದಂತಹ ಬೇಲೆಕೆರೆಯ ಬಿ ಆರ್ ನಾಯ್ಕರವರಿಗೂ ಸಹ ಕರೆಸಿ ಅವರಿಗೆ ಸಂಬಂಧಿಸಿದಂತಹ ಅರ್ಚಕರನ್ನ ಅವರನ್ನ ಹೊರಗಿನಿಂದ ಕರೆಸಿ ಇಲ್ಲ ಎಲ್ಲ ರೀತಿಯ ಸಹಕಾರವನ್ನು ಪಡೆದಿದ್ದಾರೆ. ಅದೇ ರೀತಿ ಇಲ್ಲಿ ಅರ್ಚಕರು ಕೂಡ ಅದು ಸಹಕಾರವನ್ನು ಪಡೆದು ಆಡಳಿತ ಮಂಡಳಿ, ಅರ್ಚಕ ಅಥವಾ ಯಾವುದೇ ರೀತಿಯ ಒಂದು ಭಿನ್ನಭಾವವಿಲ್ಲದೆ ಒಗ್ಗಟ್ಟಿನಿಂದ ಎಲ್ಲರೂ ಐಕ್ಯಮತದಿಂದ ಅದನ್ನು ನಡೆಸಿಕೊಂಡು ಇವತ್ತು ನಿಮ್ಮ ಎದುರಿಗೆ ಇಂಥ ಒಂದು ದೇವಸ್ಥಾನದ ಉತ್ಸವವನ್ನು ನೋಡಲಿಕ್ಕೆ ಮತ್ತು ಉತ್ಸವದಲ್ಲಿ ಭಾಗಿಯಾಗಿ ನಾವು ಪರಮಾತ್ಮನ ಕೃಪಾ ಕಟಾಕ್ಷ ಪಡೆಯಲಿಕ್ಕೆ ಸಾಧ್ಯವಾಗುವಂತೆ ಅವರು ಮಾಡಿದ್ದಾರೆ. ಮತ್ತು ಇನ್ನು ಮುಂದೆ ಸಹ ಅವರ ಮಾಡುವ ಯೋಜನೆಗಳು ಬಹಳಷ್ಟಿದ್ದಾವೆ. ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ. ಆ ಯೋಜನೆಗಳು ಬಿಜವೀರ ದೇವರ ಒಂದು ಕೃಪಾ ಕಟಾಕ್ಷದಿಂದ ಸಫಲವಾಗಲಿ ಅಂತ ನಾನು ಹಾರೈಸಿ ಮತ್ತು ನಿಮ್ಮೆಲ್ಲವರಿಗೂ ಈಗ ನಾನು ಶುಭ ಕೋರಿ, ನೀವೆಲ್ಲರೂ ಯಕ್ಷಗಾನವನ್ನು ನೋಡುವಂಥ ಉತ್ಸುಕರಾಗಿದ್ದರೆ ಆದ್ದರಿಂದ ಹೆಚ್ಚು ಮಾತಾಡುವುದಿಲ್ಲ. ಆದರೆ ಎಲ್ಲ ಸಂಘಟಕರಿಗೆ ಇನ್ನೊಮ್ಮೆ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಿ ಮತ್ತು ನನ್ನ ಒಂದು ಅಳಿಲು ಸೇವೆಗೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಸನ್ಮಾನ ಮಾಡಿದರೆ ಅದಕ್ಕೆ ಹೃತ್ಪೂರ್ವಕವಾಗಿ ನಾನು ಕೃತಜ್ಞತೆ ಸಲ್ಲಿಸಿ ನಿಮಗೆಲ್ಲರಿಗೂ ಶುಭ ಕೋರಿ ಒಳ್ಳೆಯದಾಗಲಿ ಮತ್ತು ಇಡೀ ನಮ್ಮ ವಿಶ್ವ ಶಾಂತಿಯಲ್ಲಿ ನಮ್ಮ ಅವರ್ಸಾದ ಈ ಈ ಸಂಸ್ಥಾನದಿಂದ ಒಂದು ಅಳಿಲು ಸೇವೆ ಅಂತ ಹೇಳ ಹೇಳಲಿಕ್ಕೆ ಬಯಸ್ತೇನೆ. ಆ ಸೇವೆ ಇಡೀ ವಿಶ್ವವ್ಯಾಪಿಯಾಗಿ ವ್ಯಾಪಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮನ್ನ ಉದ್ದೇಶಿಸಿ ಹಿತವಚನವನ್ನ ಆಡಿದ ಶ್ರೀಯುತರಿಗೆ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬ ಸನ್ಮಾನಿತರಾದ ಶ್ರೀ ವಿಜಯ ಗಾಣಿಗ ಸರ್ ಅವರು ಒಂದೆರಡು ಹಿತವಚನವನ್ನ ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಗುರುಗಳಿಗೂ ಹಾಗೂ ಕಾರ್ಯಕ್ರಮದ ಸಂಘಟಕರಿಗೂ ಈ ಹೊತ್ತಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಸನ್ಮಾನ ಸನ್ಮಾನಕ್ಕೆ ನಾನು ಎಷ್ಟು ಅರ್ಹನೋ ಗೊತ್ತಿಲ್ಲ, ಆದರೆ ಈ ಹೊತ್ತು ನನ್ನನ್ನು ಆಯ್ಕೆ ಮಾಡಿ ಈ ನಮ್ಮ ಹಾಲಾಡಿ ಮೇಳದ ರಂಗಸ್ಥಳದಲ್ಲಿ ನನ್ನನ್ನು ಸನ್ ನನಗೆ ಸನ್ಮಾನ ಮಾಡ್ತಾ ಇದ್ದೀರಿ ಅಂತ ಆದ್ರೆ ಬಹಳ ಸಂತೋಷದ ವಿಷಯ. ಸನ್ಮಾನ ಕೆಲವಾಗಿದೆ, ಆದ್ರೆ ಎಲ್ಲ ದಿನವನ್ನು, ಜೀವನದ ಎಲ್ಲ ದಿನವನ್ನು ವ್ಯಕ್ತಿಯಾದವ ನೆನಪಿನಲ್ಲಿ ಇಟ್ಟುಕೊಳ್ಳಿಕ್ಕೆ ಆಗುವುದಿಲ್ವಂತೆ. ಆದ್ರೆ ಜೀವನದಲ್ಲಿ ಒಂದು ದಿನವನ್ನಾದ್ರೂ ನೆನಪಿನಲ್ಲಿ ಇಟ್ಟುಕೊಳ್ಳುವ ಸಾಧ್ಯತೆಗಳಿರ್ತದೆ. ಆ ಒಂದು ದಿನ ಯಾವುದು ಅಂತ ಕೇಳಿದ್ರೆ ನನಗೆ ಇವತ್ತು ಇದು ಇದೇ ದಿನ. ನಾನೊಬ್ಬ ಯಕ್ಷಗಾನ ಕಲಾವಿದನಾಗಿ ಒಬ್ಬ ಹಿರಿಯ ಗುರುಗಳ ಜೊತೆಗೆ ನನಗೆ ಸನ್ಮಾನ ಮಾಡಿದ್ದು ಸಂತೋಷ ನನಗೆ. ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಲ್ಲಿ ಗುರುಗಳ ಮಾರ್ಗದರ್ಶನ ಎಷ್ಟು ಮುಖ್ಯವೋ ಹಾಗೆ ಸಂಸ್ಕಾರಯುತವಾದಂತಹ ಯಕ್ಷಗಾನವನ್ನ ಒಳ್ಳೆಯ ದೃಷ್ಟಿಯಲ್ಲಿ ನೋಡಿದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವುದಿಲ್ಲ ಕಾಪಾಡುವಲ್ಲಿ ಇದು ಒಂದು ಕಾರಣ ಆಗ್ತದೆ. ನಮ್ಮ ಜೀವನಕ್ಕೆ ಹೇಗೆ ಗುರುಗಳು ಮುಖ್ಯವೋ ಹಾಗೆ ಬದುಕಿನಲ್ಲಿ ನಮ್ಮದೇ ಆದಂತಹ ಧ್ಯೇಯ ಉದ್ದೇಶಗಳು ಬೇಕಾಗ್ತದೆ. ಈ ಹೊತ್ತಿಗೆ ಎಲ್ಲ ಸಂಘಟಕರಿಗೆ ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ಗುರುಗಳಿಂದ ಒಂದು ಆಶೀರ್ವಾದವನ್ನು ಪಡೆದು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ನಮ್ಮ ಈ ಕಿರು ಸನ್ಮಾನವನ್ನು ಸ್ವೀಕರಿಸಿದ ಇಬ್ಬರು ಮಾನ್ಯರಿಗೆ ನಮ್ಮ ಕಮಿಟಿಯ ಪರವಾಗಿ ಧನ್ಯವಾದನ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನ ಇಡ್ತಾ ಇದ್ದೇವೆ. ಧನ್ಯವಾದಗಳು.
ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.